ಗಂಟೆಗೆ ಅಂಗಡಿಗೆ ಬಂದಿರಿ. ಸಾರಿ, ನಾಲ್ಕುವರೆ ಹಿಂಗೆ ಬರ್ತೀನಿ ರೀ, ಐದು ಗಂಟೆ ನನಗೆ ಚಾ ರೆಡಿ ಆಗುತ್ತೆ. ಇವತ್ತು ಮೋಡ ಆಗಿತ್ತು, ಯಾಕಂದ್ರೆ ದೊಡ್ಡ ಸಪೋರ್ಟ್ ರೀ ನಮಗೆ. ಗಿರಾಕಿಗಳ ದೇವ್ರ ಸಾಮಾನು ಇದ್ದಂಗೆ ನಮಗೆ, ದೇವರ ಸಮಾನ. ಹಾಂ,
ಹಿಂಗೆ ಫೋಲ್ಡ್ ಮಾಡ್ಬೇಕಾ? ಇಲ್ಲೊಂಚೂರು ಎಣ್ಣೆ ಹಚ್ಬೇಕು.
ಮೊಬೈಲ್ ಒಂದಿದೆ, ಮಸ್ತ್ ಅದ.
ಗಿರಾಕಿ ಐತಿ ಭಾಳ.
ಇದು ನೋಟಿನ ನೋಟ್ ನೋಡ್ರಿ, ಎಷ್ಟೊಂದು ಅದ, ಎಲ್ಲ ದೊಡ್ಡ ದೊಡ್ಡ ನೋಟ ಅದ ನೋಡ್ರಿ. ಆರು ದಿನದಲ್ಲಿ ತುಂಬ ತೊಳೋ ಹೆಂಗಿರ್ತಾವ ಗೊತ್ತಿಲ್ಲ ಹೋಟೆಲ್.
ಅನ್ನ, ಪಲ್ಯ, ಕಟಕ್ ರೊಟ್ಟಿ, ಸಾರು, ಇದೇ ನಮ್ಗೆ ಅಮೃತ.
ಹಚ್ಬಿಟ್ಟಿನಿ ಈಗ. ನೆಕ್ಸ್ಟ್ ಚೌಳಿಕಾಯಿ ಪಲ್ಯ ಮಾಡಕ್ಕೆ ಮಿಡ್ಲ ಹಚ್ಕೊಂಡಿನಿ ರೀ, ಲಾಗ್ ಮಾಡ್ಬೇಕಂತ ಹೇಳ್ಕೊಂಡು. ಆ ಕಡೆ ಅನ್ನ, ಈ ಕಡೆ ಸಾರು ಕುದತೈತೆ ನೋಡ್ರಿ. ಈ ಕಡೆ ಅನ್ನ ಐತ್ರಿ, ಈ ಕಡೆ ಪಲ್ಯನೂ ರೆಡಿ ಆಯ್ತು.
ನೆನಪಾಕೈತಿ ಗೊತ್ತಿಲ್ಲ, ಚಾ ಮಾತ್ರ ನೆನಪಾಕೈತಿ ಸಾಯಂಕಾಲ ಆಕತ್ಲೆ. ಅದ್ರಾಗ ನೀ ಸ್ಪೆಷಲಿ ಚಾ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಆರಾಮಿಲ್ಲ ಹೇಳ್ತೀನಿ ನಿಮ್ಗೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ ಸ್ನೇಹಿತರೆ. ಬರ್ರಿ, ಇವತ್ತು ಸ್ಯಾಟರ್ಡೆ, ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಾಷ್ಟ ಮಾಡಾಕತ್ತಿದ್ರಿ. ನಾಷ್ಟಕ್ಕೆ ಇವತ್ತು ಸ್ಕೂಲು ಹಾಫ್ ಡೇ ಅಲ್ರಿ, ಹಾಗಾಗಿ ಏನಾದರೂ ದೋಸೆ ಪಡ್ಡು ಈ ಥರ ಮಾಡಿದ್ರಾಯಿತು ಅಂದ್ಕೊಂಡೆ. ಅವನು ದಿನವಿಡೀ ಕೇಳ್ತಾನೆ, ಪಡ್ಡು ಮಾಡಿ ನಂಗೆ, ಪಡ್ಡು ಮಾಡಂತೇಳಿ. ಮಧ್ಯಾಹ್ನ ಟೈಮ್ನಾಗ ತಿನ್ನೋಕೆ ಸರಿ ಅನ್ಸಲ್ಲ ಅಂತ ನಾನು ಬೇರೆ ಯಾವ ದಿನ ನಾನು ಮಾಡೋದಿಲ್ಲ ಹಂಗೆ ಲಂಚ್ ಬಾಕ್ಸಿಗೆ ಅಂತೇಳಿ ಮಾಡೋಕ್ಕೆ ಹೋಗಲ್ಲ ಅಂಥವನ್ನೆಲ್ಲ. ಇವತ್ತು ಹೇಗೂ ಹಾಫ್ ಡೇ ಎಲ್ಲ ಮಧ್ಯಾಹ್ನ ಬಂದುಬಿಡ್ತಾನೆ, ನಮ್ಮ ಜೊತೆ ಊಟ ಮಾಡ್ತಾನೆ, ಮಧ್ಯಾಹ್ನ ಕೊಟ್ರಾಯಿತು ಅಂದ್ಕೊಂಡು ಇವತ್ತು ರವೆ ಪಡ್ಡು ಮಾಡೋಕೆ ರೆಡಿ ಮಾಡಾಕತ್ತೀನಿ ರೀ. ಎದ್ದು ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಬಂದು ಸೀದಾ ಇದನ್ನ ನೆನೆಸಿಟ್ರೆ ಮಿಕ್ಕಿದ್ದು ಸ್ನಾನ ಅದೆಲ್ಲ ಮಾಡ್ಕೊಂಬರತ್ಲೆ ನೆನಿತೈತಿ ಅಂದ್ಕೊಂಡು ಆ ಥರ ಬಂದು ಇದನ್ನ ಕಲ್ಸಿಡಾಕತ್ತಿದ್ದೆ. ಈ ರೆಸಿಪಿನ ನಾನು ರೆಸಿಪಿ ಚಾನಲ್ನಾಗ, ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ನಾಗ ಶೇರ್ ಮಾಡಿದ್ದೀನಿ, ಅಲ್ಲಿ ನೋಡಿರಿ. ಆಮೇಲೆ ಮಾಡಿದ್ದೀನಿ, ಹಿಂದೆ ಒಂದು ಸರಿ ಮಾಡಿದ್ದೀನಿ, ಈಗ ನೆಕ್ಸ್ಟು ಇನ್ನೊಂದು ಸರಿ ಅಪ್ಲೋಡ್ ಮಾಡ್ತೀನಿ, ಹೋಗಿ ನೋಡಿರಿ ಸ್ನೇಹಿತರೆ. ಸಖತ್ ಒಂದು ಸಖತ್ ಇರುತ್ತೆ ಟೇಸ್ಟ್ ಮಾತ್ರ. ಸಿಂಪಲ್ಲಾಗಿ ಮಾಡ್ಕೋಬೋದು. ಒಂದು ಹತ್ತರಿಂದ ಹತ್ತರಿಂದ ಹತ್ತು ಹತ್ತರಿಂದ ಹದಿನೈದು ನಿಮಿಷ ಇದ್ದರೆ ಸಾಕಾಗುತ್ತೆ. ಎಷ್ಟು ಟೇಸ್ಟಾಗಿರೋಂಥ ರವೆ ಪಡ್ಡನ್ನ ಮಾಡ್ಕೊಂಡು ತಿನ್ಬೋದು ಮನೆಯಲ್ಲಿ. ಒಂದು ಯಾವ್ದಾರು ದಿಢೀರನ್ನ ಒಂದು ಚಟ್ನಿ ಮಾಡಿಕೊಂಡ್ರೆ, ಶೇಂಗಾ ಚಟ್ನಿನೋ ಕೊಬ್ಬರಿ ಚಟ್ನಿನೋ ಈ ಕಡೆ ಮಾಡಿಕೊಂಡು ಇದು ನೆನೆಸಿಟ್ಟು ಅಲ್ಲಿ ಚಟ್ನಿ ಮಾಡ್ಕೊಂಡ್ರೆ ಆಯಿತು. ಇದು ನೆಂದಿರ್ತೈತೆ, ಅಲ್ಲಿ ಚಟ್ನಿ ರೆಡಿ ಆಗುತ್ತೆ, ಮತ್ತು ಬಿಸಿ ಬಿಸಿ ಹಾಕ್ಕೊಬಿಡ್ಬೋದು. ಈಗ ನಾನು ಮೊಸರು ಹಾಕಿ ಮತ್ತು ಅದಕ್ಕೆ ರವೆ ಜೊತೆಗೆ ಮೊಸರು ಮಿಕ್ಸ್ ಮಾಡಿ ಈ ಹದಕ್ಕೆ ನಾದ್ಕೋತೀನಿ ರೀ. ಅಂದ್ರೆ ಅದು ಮೊಸರಿನ ಜೊತೆನ ಈ ಹದ ಆಗಿರ್ಬೇಕು. ಹಿಂಗೆ ಮುಟ್ಗಿ ಮಾಡಿದ್ರೆ ಉಂಡೆ ಥರ ಆಗಬೇಕು, ಅಷ್ಟನ್ನು ಮೊಸರು ಬೇಕಾಗತ್ತೆ ನಮ್ಗೆ. ಆಮೇಲೆ ಅಷ್ಟಾದಮೇಲೆ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೊಂಡು ಈ ಥರ ಕಲಸ್ಕೋಬೇಕು. ಅದಕ್ಕೆ ರವೆ ಆಗಿರೋದ್ರಿಂದ ಗಂಟಾಗೋ ಚಾನ್ಸಸ್ ಏನು ಜಾಸ್ತಿ ಇರೋಲ್ಲ, ಆದರೂ ಕೂಡ ಬೇಗನೆ ಒಡಿ ಒಡಿತೈತಿ. ನೀಟ್ ಸರಿ ಮಾಡ್ಕೋಬೋದು. ಆದರೆ ಹಿಟ್ಟಿಂದ ಮಾಡ್ತಿರ್ತೀವಲ್ಲ, ಹಿಟ್ಟಿಂದ ಮಾಡುವ ಕಷ್ಟ ಸ್ವಲ್ಪ, ಅದು ಗಂಟಾಗುತ್ತೆ.
ಹಾಗಾಗಿ ಸ್ವಲ್ಪ ಟೈಮ್ ತೊಗೋತೈತಿ ಕಲಸುವಾಗ. ರವೆ ಏನು ಹಂಗೇನು ಭಾಳ ಟೈಮ್ ತೊಗೊಳೋದಿಲ್ಲ ರೀ, ಈಸಿಯಾಗಿ ಕಲಸಿಟ್ಕೋಬೋದು. ನೋಡ್ತಿರ್ಬೋದು ಈ ಹದಕ್ಕೆ ಮಾಡಿಕೊಂಡು ನಾನು ಇದಕ್ಕೆ ಒಂಚೂರು ಉಪ್ಪು, ಆಮೇಲೆ ಸ್ವಲ್ಪ ಸಕ್ಕರೆ ಹಾಕಿ ನೆನೆಸಿಡ್ತೀನಿ ರೀ. ಲಾಸ್ಟಿಗೆ ಮಾಡುವಾಗ ಸೋಡಾ ಪುಡಿ ಹಾಕ್ಕೊಂಡ್ರೆ ಆಯ್ತು ರೀ. ಬೇಕಾದ್ರೆ ಏನು ಪೂರ್ತಿ ಡೀಟೇಲ್ಸ್ ಮೆಷರ್ಮೆಂಟ್ ಪ್ರಕಾರ ಎಲ್ಲ ನಾನು ರೆಸಿಪಿ ಚಾನಲ್ಯಾಗ ಹಾಕಿರ್ತೀನಿ, ಹೋಗಿ ನೋಡಿರಿ. ಇವತ್ತು ಏನಪ್ಪ ಅಂದರೆ ನನಗೆ ನಿನ್ನೆಯಿಂದನೂ ಜಾಸ್ತಿ ಅಂದರೆ ಜಾಸ್ತಿ ಬೆನ್ನು ಬರಾಕತ್ತೈತಿ. ಏನು ಮಾಡ್ಬೇಕಂತನೂ ಗೊತ್ತಾಗಲ್ದು. ಮಾಡ್ದಿದ್ರೆ ಕೆಲಸ ಎಲ್ಲ ಅಲ್ಲೇ ನಿಲ್ತಾವೆ. ಅದ್ರಾಗ ಅವರು ಮಕ್ಕಳಾಯ್ತು, ಮನೆ ಒಳಗೆ ಯಜಮಾನ್ರಾಯ್ತು, ನಮ್ಮ ಮೇಲೆ ಜಾಸ್ತಿ ಡಿಪೆಂಡ್ ಇರ್ತಾರೆ. ಅದ್ರಾಗ ಸಣ್ಣ ಸಣ್ಣ ಮಕ್ಳು ಇದ್ರಂತೂ ನಾವು ಹೆಂಗಿದ್ರು ನಾವು ಮಾಡಬೇಕಾಗತ್ತೆ ಪ್ರತಿಯೊಂದನ್ನು ಅವ್ರ ಸಲುವಾಗಿ. ಅಂಥದ್ರಾಗ ಜಾಸ್ತಿ ಈ ಥರ ನೋವು ಬಂದಾಗ ಏನು ಮಾಡ್ಬೇಕಂತಲೇ ಅನ್ಸೋದಿಲ್ಲ. ಕೆಟ್ಟ ಬೇಜಾರಂದ್ರೆ ಬೇಜಾರಾಗತ್ತೆ. ಯಾರಾದರೂ ಒಬ್ರು ಇದ್ದಿದ್ರೆ ಇಂಥ ಟೈಮ್ನಾಗ ಹೆಲ್ಪ್ ಆಕ್ಕಿತ್ತಲ್ಲ ಅಂತ ಅನ್ಸಕತ್ತತ್ತ. ಯಜಮಾನ್ರು ಖರೆ ನೀವೆಲ್ಲ ಹೇಳ್ತೀರಿ, ನೀವು ಪುಣ್ಯ ಮಾಡಿರಿ ಅಣ್ಣ ಭಾಳ ಹೆಲ್ಪ್ ಮಾಡ್ತಾರೆ ನಿಮ್ಗೆ ಅಂತೇಳಿ ಹೇಳ್ತೀರಿ. ಅದು ಖರೆ ರೀ, ಹೆಲ್ಪ್ ಮಾಡ್ತಾರೆ, ಒನ್ ಟೈಮ್ ಮಾಡ್ತಾರೆ. ಮಿಕ್ಕಿದೆಲ್ಲ ಒಬ್ಬ ಮನ್ಯಾಗ ಒಬ್ರು ಗೃಹಿ ಗೃಹಿಣಿ ಮಾಡೋ ಅಷ್ಟು ಕೆಲಸ ಎಷ್ಟು ಇರ್ತದೆ ನಿಮಗೆಲ್ಲ ಗೊತ್ತೈತಿ. ನಾನು ಇಲ್ಲ ಅಂತ ಹೇಳಲ್ಲ, ಅವ್ರು ಹೆಲ್ಪ್ ಮಾಡ್ತಾರೆ ಅವ್ರು ನನಗೆ. ಆದರೆ ಈಗ ಅವರು ವಾಪಸ್ ಪಾಪ ದುಡ್ದು ಬಂದಿರ್ತಾರೆ, ಪ್ರತಿ ಮೂರು ಹೊತ್ತಿಗೆ ಅವ್ರಿಗೆ ಕೆಲಸ ಹಚ್ಚೋಕೆ ಹೆಂಗಾಗತ್ತೆ ಹೇಳ್ರಿ. ನಂಗೆ ನೋವು ಅಂತೇಳಿ ಮಕ್ಕೊಂಡ್ರೆ ಆಗೋದಿಲ್ಲಲ್ಲ. ಅಟ್ಲೀಸ್ಟ್ ಸ್ವಲ್ಪ ರೆಸ್ಟ್ ಮಾಡಿದ್ರೆಲ್ಲ ನೋವು ಕಡಿಮೆ ಇರ್ತೈತೆ ರೀ. ನಾನು ರೆಸ್ಟ್ ಮಾಡೋದಿಲ್ಲ, ರೆಸ್ಟ್ ಮಾಡೋಕೆ ನಂಗೆ ಟೈಮೇ ಸಿಗೋದಿಲ್ಲ. ಈಗ ನಾಷ್ಟ ಮಾಡಿ ಅವ್ನ್ಗೆ ಕಟ್ಟಿ ತಿನ್ನಿಸಿ ಕಳ್ಸೋಷ್ಟೊತ್ತಿಗೆ ಅವನ್ನ ಬಸ್ ಹತ್ತಿಸಿ ಬರತ್ಲೆ ಮತ್ತು ಹಿಂದಿನ ಕೆಲಸ ಇರ್ತಾವೆ. ಸ್ವಲ್ಪ ವೀಡಿಯೋ ಎಡಿಟಿಂಗ್, ಅಪ್ಲೋಡಿಂಗ್, ಮತ್ತೂ ಒಬ್ಬ ಅದಾನ ಅವ್ನ್ಗೆ ಊಟ ಮಾಡಿಸೋದು. ಅವನೇನು ಸ್ವ ಇಚ್ಛೆಯಿಂದ ಊಟ ಮಾಡಲ್ಲ, ಅವ್ನಿಗೊಂದು ಹತ್ತು ಹದಿನೈದು ನಿಮಿಷ ಬೇಕು ಟಿಫನ್ ಮಾಡ್ಸೋಕೆ, ಊಟ ಮಾಡ್ಸೋಕೆ ದಿನ. ಅವ್ನಿಗೆ ತಿನ್ನಿಸಿ ಮತ್ತು ಅಷ್ಟೊತ್ತಿಂದ ವೀಡಿಯೋ ಅಪ್ಲೋಡಿಂಗ್ ಅದೆಲ್ಲ ಮಾಡಿ ನಾನು ಮತ್ತೆ ಬಟ್ಟೆ ಒಗೆಯೋದು, ಬಂಡೆ ತಿಕ್ಕೋದು, ಅಡಿಗೆ ಅದು ಇದು ಮನೆ ಅಂದಮೇಲೆ ಇದ್ದೇ ಇರ್ತಾವಲ್ಲ ರೀ, ಮಾಡ್ಕೊತ ನಿಂತ್ಬಿಡ್ತೀನಿ. ಅದು ಸಿಕ್ಕಾಪಟ್ಟೆ ಬೆನ್ನು ಬರತೈತಿ, ಅದು ಯಾಕಂತ ಗೊತ್ತಿಲ್ಲ. ಮೋಸ್ಟ್ಲಿ ನನ್ಗೆ ಸಿಜರಿನ್ ಆದಾಗ ಇಂಜೆಕ್ಷನ್ ಕೊಟ್ಟಿರ್ತಾರಲ್ಲ ಅನಸ್ತೀಸಿಯ, ಅದು ಪೇನ್ ಅಂತ ನನಗೆ ಅನ್ಸುತ್ತೆ, ಗೊತ್ತಾಗವಲ್ದು ಕರೆಕ್ಟಾಗಿ ಅದು ನೋವು ಇಲ್ಲ ಬೇರೆ ಏನೋ ಬರಕತ್ತೈತೆ ನೋವು ಅಂತೇಳಿ. ಅದು ಮೇನ್ ಮನುಷ್ಯನಿಗೆ ಭಾಳ ಸಪೋರ್ಟಾಗಿರೋದಂದರೆ ಇದು ಬೆನ್ನು ಮೂಳೆ. ಅದು ನೋವು ಬಂದಾಗ ಹೆಂಗೆ ಕ ಸ ಕಂಟ್ರೋಲ್ ಮಾಡೋಕ್ಕಾಗತ್ತೆ ಹೇಳ್ರಿ. ಏನೊಂದು ಕೆಲಸ ಮಾಡೋಕೆ ಸಾಧ್ಯನೇ ಇಲ್ಲ. ಬಗ್ಗಿ ಎದ್ದು ಮಾಡ್ದಾಗ ಯಾವ ಕೆಲಸನೂ ಆಗೋದಿಲ್ಲ. ನನಗೆ ಕಣ್ಣೀರು ಬಂದ್ಬಿಡ್ತಾವೆ ಅದು ನೋವು ಬಂತಂದ್ರೆ. ಅದು ಯಾವ ಥರ ಹೇಳ್ಬೇಕಂತನೂ ಗೊತ್ತಾಗಲ್ಲ, ಅಷ್ಟು ನೋವು ಬರಕತ್ತೈತಿ. ಹೇಳಿದೆ ಯಜಮಾನ್ರಿಗೆ, ಹೋಗೋಣ ಇರು ಈಗ ಇನ್ನೊಂದು ನಾಲ್ಕು ದಿವಸ ಅಂಗಡಿ ಕಂಟಿನ್ಯೂ ಚಾಲು ಮಾಡಿಂದ ಹೋಗೋಣ ಅಂದಾರ. ಈಗ ಬ ಮಧ್ಯಾಹ್ನ ನೋಡ್ರಿ ಇದು. ಗುಡಿಗೆ ಕಡಿಮೆ ಆಗೋಂಥ ಪೆಟ್ಟಾಗಿದೆ, ತಟ್ಟಿ ಕಡಿಮೆ ಆಗ್ಬೇಕಿತ್ತದ.
ಹ್ಞೂ
ನಂದು ಕೆಲಸ ಆಗಿಲ್ಲ, ನನ್ನ ಕೆಲಸ ಕರೆಕ್ಟ್ ಟೈಮ್ಗೆ ಆಗಂಗೆ ಆಗತ್ತಾ. ಇವ್ರು ಬೇಗ ಬಂದಾರ ಇವತ್ತು, ಒಂದಕ್ಕೆ ಬಂದಾರ.
ಹ್ಞೂ ನಾ ಬೇಗ ಬಂದೇನೆ.
ನಾ ಕರೆಕ್ಟ್ ಒಂದರಿಂದ ಒಂದೂವರೆ ಬಟ್ಟೆ ಹೋಗಿ ಹೋಗೋದು ಒಳಗೆ ಅಡುಗೆಗೆ ಹೋಗಿರ್ತಿದ್ದೆ.
ಹ್ಞೂ
ಒಲೆ ಯಾವ್ದಾರ ಇಟ್ಟು ಬಂದು ಅವ್ರು ಬೇಗ ಬಂದಾರ.
ಹ್ಞೂ
ಇದನ್ನ ಮಾಡಿಕೊಡು ಅಂದ್ರೆ ಈಗ ಇವನ್ನ ಹಾಕಿ ಮಾಡ್ಕೊತ ಕೂತೀನಿ.
ಹಾಂ ಹ್ಞೂ ಅಡಿಗೆ ಏನಿಲ್ಲ ಈಗ.
ಬೆಳೆ ಕುದ್ಸಿ ಸಾರು ಮಾಡ್ಬೇಕು, ಅನ್ನ ಮಾಡ್ಬೇಕು.
ಜೋಳ ರೀ, ಜೋಳ ಅಕ್ಕಿ.
ಹುಳ ಆಗ್ಬಿಟ್ಟವ್ರಿ ಭಾಳ ಹುಳ ಅಕ್ಕಿಯಾಗ.
ಹ್ಞೂ
ಹೋಪ.
ಮಮ್ಮಿ ದಿನ ಶತದ ಸ್ವಲ್ಪ ಲೇಟ್ ಬರ್ತಿರ್ಲಿಲ್ಲ,
ಹ್ಮ್
ಹ್ಞೂ
ಹ್ಮ್
ಅಲ್ಲಿ ಎಂತಕ್ ಬಂದ್ರ ಬರ್ತಿರ್ಲಿಲ್ಲ.
ಈಗ ಜಲ್ದಿ ಬಂದ್ಯಾ?
ಅದೇ ಎಂತ ಇವತ್ತು ಎಂತಕ್ ಬರತ್ಲೆ ಬಂದ
ಇವತ್ತು ಬೇಗ ಬಂದಿ.
ಹ್ಞೂ ಯಾಕಂದ್ರೆ ನಾನು ಬೇಗ ಬಂದಿಲ್ಲ, ಅದಕ್ಕೆ ಬೇಗ ಬಂದೇನ.
ಇಲ್ಲ. ನಮ್ ಸ್ಕೂಲಾಗ ಬೇಗ ಬಿಟ್ಟು
ಹಿಂಗೆ ರೀ ಗಿರಣಿ ಹಾಕ್ಸಿದ ಒಂದು ಹಬ್ಬ ನಮಗೆ. ಗಿರಣಿ ಹಾಕ್ಸಿದ್ ಮತ್ತೆ ಎಷ್ಟು ದಿನ ಆಗುತ್ತೆ ಅಕ್ಷರ ಶಿಲ್ಪ? ಹದಿನೈದು ಆಗುತ್ತೇನ?
ಹದಿನೈದು ದಿನ
ಹ್ಞೂ
ಬಸ್ ಬಾಳ್ ಜೋರ್ ಬಿಡುತ್ತೆ ಮಮ್ಮಿ.
ಆದ್ರ. ಹಾಂ ಹೌದಾ?
ಹ್ಮ್.
ಗಟ್ಟೆ ಕುಂತ್ರಮ್ಮ ನೀನು ಜೋರಾಗಿ ಬಿಟ್ರ. ಓಕೆ.
ಏ ಅಲ್ಲೇನ್ ರೋಡ್ಬೇಕಾ ಇಲ್ಲಿ ಜಾಸ್ತಿ
ಹ್ಞೂ
ಹೌದಾ?
ಒಂದ್ ನಾಲ್ಕ ಒಂದ್ ನಾಲ್ಕ ಜಾಸ್ತಿ.
ಹ್ಞೂ ಮುಂದೆ ಕುಂದಿರ್ತಾನ, ಡರ್ ಉದ್ದನ ಸೀಟಿಗೆ ಕುಂದಿರ್ತಾನ.
ಹ್ಞೂ, ದಿನ ಅಲ್ಲೇ ಕೊಡೋದವ ಹಂಗ ಕೂತಿರ್ತಾನ. ಅದ ಅಲ್ಲಿ ಹಿಡ್ಕೊಳಕ್ ಮುಂದೆ ಇದು ಇಲ್ಲ, ಅದಕ್ಕ ಅದಕ್ಕೆ
ಹ್ಞೂ ಹ್ಞೂ
ಏ ಐತ್ ಮಮ್ಮಿ.
ಭಯ. ಎಲ್ಲೈತಿ?
ನೀ ಯಾಕೆ ನೋಡಿರ್ತೇನೆ?
ಪಪ್ಪ ಅದನ್ನೆಲ್ಲ ಅಕ್ಕಿನ ಜೋಲ್ ಜೋಲ್ ಹಾಕಕತ್ತಾನ.
ಓಪ
ಅದು ಏನಾರ ಹಾಕಿದ್ರೆ ಗೋಧಿ ಆಗುತ್ತಂತ ಗೋಧಿ.
ಟೈಮ್ ನೋಡ್ರಿ ಎರಡು ಗಂಟೆ ಆತು. ಶಿಲ್ಪ ಸ್ವಲ್ಪ ಕೈ ಭಾಳ ನೋವಾಗತ್ತೆ ರೀ, ನಡುಕಲ್ ಬಟ್ಟು ಭಾಳ ದಪ್ಪಾಗೈತಿ. ಅದು ಮೊನ್ನೆ ಕಬ್ಬಣ ಬಡ್ಸ್ಕೊಂಡು ಲಾಸ್ಟ್ ಟೈಮ್ ತೋರಿಸ್ಕೊಂಡು ಬಂದೀವಿ. ಅವ್ರು ಎಕ್ಸ್ರೇ ತೆಗ್ಸೋ ಅವಶ್ಯಕತೆ ಇಲ್ಲ ಅಂತಂದ್ರು, ಅದು ವರ್ಕೌಟ್ ಆಗಲಿಲ್ಲ. ಮೊನ್ನೆ ತೋರ್ಸ್ಕೊಂಡ್ ಬಂದಿದ್ರಿ. ಇವಾಗ ಕರ್ಕೊಂಡು ಎಕ್ಸ್ರೇ ಮಾಡ್ದೈತಿ, ಏನು ಮುಟ್ಟಕ್ಕಾಗೋದನ್ನ ಆತಳು. ಹಂಗಾಗಿ ಅಡುಗೆ ಏನು ಮಾಡಿಲ್ಲ.
ಅದ್ರಕ್ಕಿಂತ ಬೆನ್ನು ಜಾಸ್ತಿ ಐತಿ ಬಿಡ ನಂಗೆ.
ನೋಡ್ರಿ ಮತ್ತೆ ಬೆನ್ನು ಬೇರೆ ಸ್ಟಾರ್ಟ್ ಆಗೈತಂತೆ.
ಜಗ್ಗು ಬೆನ್ನು ಬಂದೈತಿ, ನಿಲ್ಲಿಸ್ಕೊಡೋದಿಲ್ಲ. ಏನು ಮಾಡಿಲ್ಲ ನೋಡ್ರಿ ಅವ್ರು ಬೆಳಗಿಂದ. ಅದಕ್ಕೆ ಅವ್ರಿಗೆ ಬಂದು ನಿಂತಾರ. ಬಾಂಡೆ ಒಂದಿಷ್ಟು ಇಟ್ಟಿದ್ದೆ, ನಾಷ್ಟ ಮಾಡಿದ್ದೆ, ಅವನ್ನ ತಿಕ್ಕೊಂಬಂದು ಮೂರು ತಾಸು ಅವ್ರು ಕುಂತಿರ್ತಾರೆ. ಅದಕ್ಕೆ ಇದೊಂದು ತಿಕ್ಕಿಟ್ಟು ಹೋದ್ರೆ ಆಯ್ತು ಅಂತೇಳಿ ತಿಕ್ಕಾಕತ್ತೀನಿ ಬಾಂಡೆನ. ಅವ್ರು ಅಡುಗೆ ಮಾಡತ್ತಾರ.
ಟೈಮ್ ಎರಡು ಗಂಟೆ ಆತ್ರಿ. ಹಾಗಾಗಿ ಇನ್ಮ್ಯಾಗ ಅಡಿಗೆ ಊಟ ಅಂದ್ರೆ ಲೇಟ್ ಆಗುತ್ತೆ, ಇನ್ನು ಆಕಿ ಮಾಡ್ಕೊಂಡು ಕುಂತ್ರ ಅಂತೇಳಿ ಆಕೆ ಬಾಂಡೆ ಬಟ್ಟೆ ತೊಳಕ್ಕೆ ಹೋದ್ರಿ. ನಾನು ನೋಡ್ರಿ ಇಷ್ಟೊತ್ತನ ಅಡಿಗೆ ಕೆಲಸ ಮಾಡತ್ತೀನಿ. ಟೋಟಲ್ ಮೂರು ಒಲೆ ಹಚ್ಬಿಟ್ಟಿನಿ ಈಗ. ನೆಕ್ಸ್ಟ್ ಚೌಳಿಕಾಯಿ ಪಲ್ಯ ಮಾಡಕ್ಕೆ ಮಿಡ್ಲ ಹಚ್ಕೊಂಡಿನಿ ರೀ, ಲಾಗ್ ಮಾಡ್ಬೇಕಂತ ಹೇಳ್ಕೊಂಡು. ಆ ಕಡೆ ಅನ್ನ, ಈ ಕಡೆ ಸಾರು ಕೊದತೈತೆ ನೋಡ್ರಿ, ಈ ಕಡೆ ಪಲ್ಯ ಆಗ್ಬೇಕ್ರಿ. ರೊಟ್ಟಿ ಏನಿಲ್ರಿ ಅದು. ಮತ್ತೆ ಚೌಳಿಕಾಯಿ ಮೊನ್ನೆ ಎಷ್ಟು ಚಲೋ ರೀ, ಇಪ್ಪತ್ತು ರೂಪಾಯಿ ಪಾವು ಕಿಲೋ ತೊಗೊಂಡ್ ಕೊಟ್ಟು ಕೊಟ್ಟು ತೊಗೊಂಬಂದಿದ್ವಿ, ಕೆಡ್ತಾವ ಮತ್ತೆ ಇನ್ನ ಅಂತ ಹೇಳಿ ಜೀವ ಮರ ಮರನ ಅಂತ ಹಾಗಾಗಿ ನಾನೇ ಮಾಡತ್ತೀನಿ. ಅದು ಸ್ಪೆಷಲ್ ನಂಗೆ ಭಾಳ ಇಷ್ಟ ರೀ ಚೌಳಿಕಾಯಿ ಪಲ್ಯ. ಮಾಡ್ಕೋಬೇಕ್ರಿ ಈಗ. ಮಕ್ಕ ಹೋಗಿಂತೀನಿ, ರೆಸ್ಟ್ ಮಾಡ್ತಿ ಸೀರಿಯಸ್? ಆಕೆ ಒಟ್ಟ ರೆಸ್ಟ್ ಏನಾರ ಮಾಡ್ತಾನೆ ಇರ್ತಾಳ್ರಿ ಅಂತ ಬೇರೆ ಕೆಲಸ ಕೈ ನೋವು ಆದ್ರೂನ ಈಗ ನಾನು ಒತ್ತಾಯ ಮಾಡಿ ಕಳ್ಸತ್ತೀನಿ ರೆಸ್ಟ್ ಮಾಡಂತೆ.
ನೋಡ್ರಿ ಏನಾರ ಹಾಕಾಗಿದ್ರ ಹಾಕು.
ಹೋಗ ಒಂದು ಸ್ವಲ್ಪ ಬಿಡು ಕಾಟಕ್ ಮಾಡ್ತೀನಿ, ಇನ್ನು ಹತ್ತು ನಿಮಿಷ ಅಡುಗೆ ಆಗುತ್ತೆ. ಆಮೇಲೆ ಗಿರಣಿ ಒಂದು ಸ್ವಲ್ಪ ಹಾಜ್ ಮಾಡಿ ಕೊಟ್ಟಾಡ್ರಿ, ಅವ್ನು ಸ್ವಲ್ಪ ಗಿರಣಿ ಒಂದು ಹಾಕ್ಸ್ಕೊಂಬರ್ಬೇಕು ಈಗ. ಇವತ್ತು ಫುಲ್ ಬಿಜಿ ನೋಡ್ರಿ ಸಾಟರ್ಡೆ. ಮಧ್ಯಾಹ್ನ ಸ್ವಲ್ಪ ಜಲ್ದಿ ಬಂದ್ರೆ ಇಂಥವೆಲ್ಲ ಕೆಲಸ ಆಗ್ತಾವೆ. ಮತ್ತೆ ಊಟ ಮಾಡಿ ಮತ್ತೆ ಅಂಗಡಿ ಕಡೆ ಹೋಗ್ಬೇಕು, ಓಡ್ಬೇಕು, ಇನ್ನು ಗಿರ್ಣಿಗೆ ಹಾಕ್ಸ್ಕೊಂಬರ್ಬೇಕು, ಆಮೇಲೆ ಅಂಗಡಿಗೆ ಹೋಗ್ಬೇಕು. ಹಿಂಗೆಲ್ಲ ಐತ್ರಿ ಒಬ್ಬಂಟಿಗರ ಬಾಳೆ. ಒಲಿ ಚೇಂಜ್ ಮಾಡ್ಕೊಂಡ್ರಿ, ಇದು ಭಾಳ ಜೋರು ಐತ್ರಿ. ಹಾಗಾಗಿ ಅನ್ನ ಜಲ್ದಿ ಆಗಲ್ಲ ಅಂತ ಅನ್ನ ಈ ಕಡೆ ಇಟ್ಕೊಂಡು ಸಾರು ಈ ಕಡೆ ಕುದಿಯಾಕಿಟ್ಟಿನಿ ನೋಡ್ರಿ. ನಮ್ಮ ಪಲ್ಯ ಕಲರ್ಫುಲ್ಲಾಗಿ ಬಂದದ. ಯಾರಿಗೆಲ್ಲ ಚೌಳಿಕಾಯಿ ಪಲ್ಯ ಇಷ್ಟ ಕಮೆಂಟ್ ಮಾಡಿರಿ. ನಂಗಂತೂ ಚೌಳಿಕಾಯಿ ಪಲ್ಯ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಅದ್ರಾಗ ಬಿಸಿ ರೊಟ್ಟ್ಯಾಗಂತೂ ಇನ್ನೂ ಮಸ್ತ್ ಆಗ್ತೈತಿ ಇದು. ನಮ್ಮ ಪಲ್ಯ ಹಿಂಗಾಗ್ಯದ ನೋಡ್ರಿ. ಹಾಂ ಹೋಗಂತಾನು. ಈ ಕಡೆ ಅನ್ನ ಐತ್ರಿ, ಈ ಕಡೆ ಪಲ್ಯನೂ ರೆಡಿ ಆಯ್ತು, ಸಾರನ್ನು ಕುದಿಸಿ ರೆಡಿ ಆಗೈತ್ರಿ. ಇನ್ನೇನು ಗಿರಣಿ ಹಾಕ್ಸ್ಕೊಂಬರ್ತಾರೆ ಸರ್ ಹೇಳ್ತಾನ. ಇದ ನೋಡ್ರಿ ಗಿರಣಿ ರೆಡಿ ಆಗೈತಿ. ಜೋಳ, ಗೋಧಿ, ಅಕ್ಕಿ ಮೂರು ತಾನು ಹೊತ್ಕೊಂಡೋಗಿಪ್ಪ. ಗಿರಣಿ ಹಾಕ್ಸ್ಕೊಂಬಂದು ಮತ್ತೆ ಸಿಗ್ತೇನೆ ರೀ. ಬಂದು ಊಟ ಗೀಟ ಮಾಡ್ಬೇಕು ಈಗ. ನಿಂತನು ಎಲ್ಲಿ ಬಂದು ಗಿನ್ನಿ ಹಾಕ್ಸಿ, ಗಿನ್ನಿ ಹಾಕ್ಸಿ, ಗಿನ್ನಿ ಬಂದ್ರೆ ಗಿರಣಿಗೆ ಗದ್ದಲಿರಲಿಲ್ಲ. ಓಪ ಹಾಂ
ಈ ಪೈಪಿಂದ ಏನ್ ಬರ್ತೈತೆ?
ಆ ಪೈಪಿಂದ ಹಿಟ್ಟು ಬರ್ತೈತಿ, ಈ ಕಡೆಯಿಂದ ಖಾರ ಬರ್ತೈತಿ. ಖಾರ ಕುಟ್ಟು ಮಿಷನ್ ಬಂದೈತಿ ನೋಡಿ, ಬಿಸಿಲಿಲ್ಲಲ್ಲ.
ತೆಯ್ಯವಲ್ಲ ತೆಯ್ಯವಲ್ಲ ಮೇಲ್ ಬೈ ಮೇಲ್ ತೆಯ್ಯವಲ್ಲ.
ಹಾಂ ಈಗ ಮಾಡಾಗ ಬಿಸಿಲು ಐತಲ್ರಿ, ಹಂಗೆ ಬಿಸಿಲಿಲ್ಲಲ್ರಿ, ಹಂಗಾಗಿ ಖಾರ ಕುಟ್ಟೋದು ಬಂದೈತಿ. ಹಿಟ್ಟು ಬಂತು ನೋಡ್ರಿ, ಫುಲ್ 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 ಆಗ್ಬಿಟ್ಟಿವಿ ಇವತ್ತು. ಯಾಕ್ರೋ ಬಾಯ್ ಮಾಡಿಬಿಡ್ರಿ. ಆರು ದಿನದಲ್ಲೇ ತುಂಬ ತೊಳೋ ಹೆಂಗಿರ್ತಾವ ಗೊತ್ತಿಲ್ಲ. ಹೋಟೆಲ್ಲಿ ಕೆಲಸ ಮುಗಿದು ಊಟ ಮಾಡ್ಬೇಕು ಈಗ. ಟೈಮ್ ಕರೆಕ್ಟಾಗಿ ಮೂರಾತ್ರಿ. ದಿನ ಎರಡುವರೆಗೆ ಊಟ ಮಾಡ್ತಿದ್ವಿ, ಎರಡು ಗಂಟೆ ಎರಡುವರೆಗೆ, ಇವತ್ತು ಮೂರು ಗಂಟೆ ಆಯ್ತು. ಬಾಮನ್ ಊಟ ಮಾಡಬ್ರಿ.
ಇಷ್ಟೊತ್ತಿಗೆ ಅಲ್ಲೇ ಊಟ ಮುಗಿಸಿರ್ತೀವಿ.
ಹ್ಞೂ ಇವತ್ತು ನನ್ನ ಸಂಬಂಧ ರೇಟ್ ಮತ್ತು ಕೆಲಸನೇ ಹಂಗಿದ್ವಲ್ಲ. ಬಿಸಿ ಐತಿ. ಈ ಒಬ್ಬ ಹಿಂದೆ ಜೋಡಿ ಇರ್ತಾನೆ ರೀ. ಇದು ಇವನು ಮತ್ತು ಬಾಜು ಮುಂದೆ ಇಟ್ಕೊಂಡ್ರಿ, ಅವ್ರ ಮಗ್ಳು ಇವನು ನಿಂತ್ಕೊಂಡ್ ನಿಂತ್ಕೊಂಬಂದ ನೋಡ್ರಿ ಗಾಡಿ ಮೇಲೆ. ಕೈ ತೊಗೊಂಬಂದ್ರೆ ಊಟ ಮಾಡೋಣ.
ನಾನು ಕರ್ಕೊಂಡು ಹೋಗಲ್ಲ.
ಜಾಗ ಇರೈತೆ ಮರಿ ದಿನ ಕರ್ಕೊಂಡು ಹೋಗಕ್ಕ.
ನಾ ಏನ್ ಕರ್ಕೊಂಡು
ನೋಡ ಇದು ಏನು. ಈಗ ನೋಡ್ರಿ ಸ್ನೇಹಿತರೆ, ಅಡಿಗೆಲ್ಲ ಆಯಿತು. ಇಷ್ಟು ಊಟ ಮಾಡಾಕತ್ತೀವಿ. ಅದನ್ನ ಹಾಕ್ಸ್ಕೊಂಬಂದ್ರ ಅವ್ರು ಹಿಟ್ಟು ಅದನ್ನು ಹೋಗಿ. ನಮ್ಮ ಮನ್ವಿತಿಗೆ ಇದು ಅನ್ನ ಸಾಂಬಾರು, ಕಟಕ್ ರೊಟ್ಟಿ ಇತ್ತು ರೀ, ಪಲ್ಯ, ಚೌಳಿಕಾಯಿ ಪಲ್ಯ, ಮೊಸರು ಕಟಕ್ ರೊಟ್ಟಿ ಭಾರಿ ಇರ್ತ ಊಟ.
ಇನ್ನು ಸ್ವಲ್ಪ ಪಲ್ಯ ಇಟ್ಟಿರ್ತೀನಿ.
ಅನ್ನ ಎಷ್ಟು ಕಡಿಮೆ ಆಗೈತಲ್ಲ, ದಿನ ಹಾಕಂಗೆ ಹಾಕೀನಿ ಎರಡು ಗ್ಲಾಸ್ ಕುಕ್ಕರ್ನ್ಯಾಗ.
ಮಜಾ ಯಾಕೆ ಮಾಡ್ತಿದ್ವಿ ನಾವು.
ಯಾಕೆ ನೋಡಿ ಯಾಕೆ ಮಾಡಿದೆ. ಏ ಮನೋ ತಮ್ಮ ಆರಾಕಿತ ಪಾಪ ಹಾಕಿತೋ ಹುಣ್ಣ. ಏತನ ಊಟ ಮಾಡ್ತಿಲ್ಲ ನೀನ? ಊಟ ಮಾಡ್ತೀವಲ್ಲೇ
ನಾನು ಮುಂಜಾನೆ ಉಂಡಿನಿ.
ಮುಂಜಾನೆ ಉಂಡ್ರೆ ಮಧ್ಯಾಹ್ನ ಉಣ್ಣಲ್ಲನ? ಹ್ಞೂ ಹೆಂಗೈತೆ ನೋಡ್ರಿ. ಈಗ ಜಳಕ ಮಾಡಿಸಿದೆ ಅವ್ನ್ಗೆ, ಇವ್ರು ಬರೋಕೆ ಮುಂಚೆ ಮಾಡಿಸಿದ್ದೆ.
ಹಾಂ, ಚೌಳಿಕಾಯಿ ಪಲ್ಯ ಅದ್ಭುತ.
ಅದ್ಭುತ ಆಗೈತೆ. ಹ್ಞೂ
ಮೆಣಸಿನ್ಕಾಯಿ ತಿನ್ಬ ನೀನು.
ನೀವು ಪಲ್ಯ ಚಲೋ ಮಾಡ್ತೀರಿ.
ಏನ್ ಬಿತ್ತ?
ಹೌದಾ? ಹ್ಞೂ,
ಹ್ಮ್.
ಚಲೋ ಮಾಡಿ ಹಾಕ್ಬೇಕು ಮತ್ತೆ, ನೀನು ಮಾಡಿ ಹಾಕಿರ್ತಿ.
ಹಾಂ.
ತಿನ್ಬಾ ನೀನು.
ಯಪ್ಪು ಯಪ್ಪು ಯಪ್ಪು
ಹ್ಞೂ, ಬಂದೆ. ಯಾಕಂದ್ರೆ ಆರಿತ್ತು. ಹ್ಞೂ, ಸೈಡ್ ಪಲ್ಯ ಹಚ್ಚೇನು ಪಪ್ಪ, ಪಲ್ಯ ಒಂದೊಂದು ಪೀಸ್ ಹಚ್ಕೊಂಡು ಹಚ್ಕೊಂಡು ತಿನ್ನು ಚೌಳಿಕಾಯಿನ. ನಾನಾ ಥರ ಅಡುಗೆ ಅಲ್ಲ, ಮಾಮೂಲಿ ಅಡುಗೆನ, ಆದ್ರೆ ಡಿಫ್ರೆಂಟ್ ಐತ್ರಿ ಎಲ್ಲ. ಅನ್ನ, ಪಲ್ಯ, ಕಟಕ್ ರೊಟ್ಟಿ, ಸಾರು, ಇದೇ ನಮ್ಗೆ ಅಮೃತ. ಖಾರ ಇಲ್ರಿ ಅವು ಮೆಣ್ಸಿನ್ಕಾಯಿ, ಒಂಚೂರು ತಿಂದು ಹೋ ಹೋ ಅಂತ ಹಾರಾಡ್ತಾರೆ ಇಲ್ಲೇ.
ಬೆಂಗಳೂರ ಸಿಗ್ತಾವ.
ಹ್ಞೂ, ಬೆಂಗ್ಳೂರಿಗೆ ಅವ್ರಿಗೆ ಹೇಳಿ ಬೆಂಗ್ಳೂರು ಸಿಗ್ತಾವ ಹೋಗಿ ತೋರಿ ಅನ್ನ. ಅವನದು ಬಸ್ನಾಗ ಏನೋ ಎಲ್ಲರೂ ಒಂದು ಬಾಟಲ್ ತೊಗೊಂಡು ಆಟ ಆಡ್ತಾರಂತ್ರಿ, ಅದನ್ನು ಚಂದ ಐತೆ ಅಂತೇಳಿ ಅದನ್ನು ಹೇಳಾಕತ್ತೇನೆ. ನೀವು ಈಗ ನೆನಪಾಯ್ತು, ಇವತ್ತು ನೆನಪಾಯ್ತು ಸ್ನೇಹಿತರೆ. ಈಗ ನೋಡ್ರಿ ಸಂಜೆ ಆಗೈತಿ, ಟೈಮ್ ಆಗೈತಿ, ಏಳು ಗಂಟೆ ಆಗೈತಿ. ಇವು ಮನ್ವಿತ್ಗ
ಫ್ರೆಂಡ್ಸ್, ನಾವೀಗ ಪಾನಿಪುರಿ ತಿನ್ನಕೊಂಡೀವಿ ಅಂತ ತಾನಿ ಬೇಕಲ್ಲಿ.
ಪಾನಿಪುರಿ ಬೇಕಂತ್ರಿ ಇವ್ನ್ಗೆ, ಒಟ್ಟ ಕುಡ್ಸೇ ಇಲ್ಲ, ಎಲ್ಲಿಗೂ ಹೋಗಿಲ್ಲ ಹೊರಗಡೆ ಕರ್ಕೊಂಡು. ಹಾಗಾಗಿ ಇಲ್ಲೇ ನಮ್ಮ ಅಂಗಡಿ ಅಪೋಸಿಟ್ ಒಂದು ಅಂಗಡಿ ಐತ್ರಿ, ಅಲ್ಲಿಗೆ ಹೋಗಿ ಕೊಡ್ಸ್ಕೊಂಬಂದ್ರೆ ಆಯ್ತು. ಅದಕ್ಕೆ ಯಜಮಾನ್ರ ಕೇಳಿದೆ ಚಲೋ ಐತೇನ್ರಿ ಅಂತೇಳಿ. ಹ್ಞೂ ಚಲೋ ಐತಿ, ಈಗ ಬಾ ಬರಾಗಿದ್ರೆ ಬೆಳಕಿರತ್ಲೆ ಬಂದು ಹೋಗು ಅಂತಂದ್ರೆ. ಹಾಗಾಗಿ ಈಗ ಹೊಂಟೀವ್ರಿ, ಬೆಳಕೈತಿ, ಏಳುವರೆ ಬೆ ಹೊತ್ತು ಮುಳುಗ್ತೈತಲ್ಲ, ಏಳು ಆಗೈತಿ, ಪಟ್ಟಣ ಹೋಗಿ ಬರೋಣ ಅಂತ ಅಂದ್ಕೊಂಡು ಹೊಂಟೀವಿ. ಏ ಬಾರ ನಡಿ. ಸಂಜೆ ಕೆಲಸ ಎಲ್ಲ ಮಾಡಿ ದೇವ್ರ ಮುಂದೆ ದೀಪ ಹಚ್ಚಿ ಹೊಂಟೀನಿ ರೀ. ಮಲ್ಕೊಂಡಿದ್ದೆ ನಾನು, ಬೆನ್ನು ಅಂತ ಭಾಳ ಸುಸ್ತು ಅನ್ಸಾಕತ್ತಿತ್ತು, ಬೆನ್ನು ಭಾಳ ಬಂದಿತ್ತು ರೀ. ಹಾಗೆ ಮಲ್ಕೊಂಡಕ್ಕೆ ಎದ್ದು ಸೀದಾ ಅಲ್ಲಿ ಸಂಜೆ ಕೆಲಸ ಎಲ್ಲ ಮುಗ್ಸ್ಕೊಂಡು ಹೊಂಟೀವಿ ನೋಡ್ರಿ. ಅವನಿಗೆ ಇಲ್ಲಿ ಪಾನಿಪುರಿ ಆ ಕಡೆ ಐತಿ, ಅಪೋಸಿಟ್ ಎದುರುಗಡೆ ಐತಿ, ಅಲ್ಲಿ ತಿನ್ಸ್ಕೊಂಡು ಯಜಮಾನ್ರ ಅಂಗಡಿ ನಮ್ಮ ಅಂಗಡಿಗೆ ಬಂದ್ವಿ. ಅಂಗಡಿ ಗದ್ದಲ ಐತ್ರಿ, ಯಾಕಂದ್ರೆ ಮಳೆಗಾಲ ಸ್ವಲ್ಪ ವ್ಯಾಪಾರ ಜೋರು ಇರ್ತೈತಿ, ಮಳೆ ಬಂದು ನಿಂತೈತಿ. ನಾವು ಈ ಕಡೆ ಬಾಜು ಇದು ಗೋಬಿ ಅಂಗಡಿ ರೀ, ಬಜ್ಜಿ ರೈಸು ಗೋಬಿ ಮಾಡ್ತಾರೆ, ಸಂಜೆ ಗೋಬಿ. ಇಲ್ಲಿ ಹೇಳ್ತಾರೆ ಅಲ್ಲಿ ಕೂತವ್ರು ನೀವು ಅಂತೇಳಿ, ಇಲ್ಲಿ ಕೂತವ್ರು ನಾವು ಈ ಚಹಾ ತಂದು ಕೊಟ್ಟೋದ್ರು. ಹಾಫ್ ಪ್ಲೇಟ್ ಮೂವರು ಸೇರಿ ಹಾಫ್ ಪ್ಲೇಟ್ ಗೋಬಿ ತಿಂದು ಚಹಾ ಕುಡಿಯತ್ತೀವಿ ರೀ. ಅಲ್ಲಿ ಯಜಮಾನ್ರು ನೋಡ್ರಿ ಗಿರಾಕಿ ಐತಿ ಭಾಳ.
ಹೋಗತ್ತಾನ ಹಾಕೊಂಡು ಹಾಕೊಂಡು ಕೊಡ್ರಿ ಸ್ವಲ್ಪ ಸೂ ಅಂತ.
ಹ್ಞೂ ಚೂರು ಹಾಕ್ಲಾ?
ಮಾಮ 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 ಮಾಮ.
ಆರೀತದು ಚಾ ತಾ ಫ್ಯಾನ್ ಹಚ್ಚೈತಲ್ಲ ಮೇಲೆ ಬೇಗ ಆರೀತ್. ನಾವು ಬೂಸ್ಟ್, ಇವ್ರು ಬೂಸ್ಟ್ ತೊಗೊಂಡಾರ ಇಬ್ರು.
ನಂಗೆ ಬೇಡ.
ತೋ ಕುಡಿಯಮ್ಮ, ಮತ್ತೆ ಪಾಪ ಹಾಕ್ಕೊಟ್ಟಾನ ವೇಸ್ಟ್ ಮಾಡ್ತೇನೆ ನನ್ನ. ಕುಡಿಯಲ್ಲಿಟ್ಟನು ಬಾಟಲ್ ನೀರು ತೊಗೊಂಬಂದಿದ್ವಿ, ನೀರು ಸಿಗಲ್ಲ ಇಲ್ಲಿ ಅಂತೇಳಿ ಖಾಲಿ ಮಾಡ್ಯಾರ ನೀರು. ಬೇಗ ಕುಡ್ರಪ್ಪ ಮನೆಗೆ ಹೋಗೋಣ.
ಇಲ್ಲ, ನಾನು ತಿಂತೀನಿ ಇದು.
ಹಾಂ ಸರಿ ಕುಡಿ ಬೇಗ. ಅಲ್ಲಿ ಪಾನಿಪುರಿಗೆ ಹೋದಾಗ ಅಲ್ಲಿ ನೀರಿಲ್ಲಲ್ಲ ಕುಡಿಯೋಕೆ, ಅದಕ್ಕೆ ತೊಗೊಂಡಿದ್ದ ಪಪ್ಪ.
ನೋಡ್ರಿ ಈಗ ಮಳೆಗಾಲ ಅಲ್ರಿ, ನಮ್ಮ ಚಾ ಅಂಗಡಿ ವ್ಯಾಪಾರ ಚಲೋ ಅಂದ್ರೆ ಮಸ್ತ್ ನಡಾತದ್ರಿ. ಆದ್ರೆ ಬೇಸರ ಮಾಡ್ಕೊಂಡಂತೂ ಬಂದ್ ಮಾಡಂಗಿಲ್ಲ ರೀ. ಹೇಳ್ಬೇಕಂತಂದ್ರೆ ಮನ್ಯಾಗ ಮಕ್ಳಿಗೆ ಆರಾಮಿಲ್ದಾಗ ಇಲ್ಲ ಶಿಲ್ಪಾಗ ಆರಾಮಿಲ್ದಾಗ ಏನಾರು ಮನ್ಯಾಗ ಎಮರ್ಜೆನ್ಸಿ ಕೆಲಸ ಇದ್ದಾಗ ಬಂದ್ ಮಾಡ್ಬೇಕಾಗ್ತೈತೆ ನಾನು. ಯಾಕಂತಂದ್ರೆ ನಾನೇ ಒಬ್ಬನೇ ಗಂಡು ಮಗ ಅಂತ ಮನ್ಯಾಗೆಲ್ಲ ಮಾಡ್ಕೊಂಡು ಹೋಗೋದು, ಆಕೆಗೂ ಎರಡು ಊರು ಕರ್ಕೊಂಡು ಎಲ್ಲೂ ಹೋಗೋಕ್ಕಾಗಂಗಿಲ್ಲ. ಹಾಗಾಗಿ ಅದ್ರ ಸಂಬಂಧ ಏನಾರ ಸೂಟಿ ಮಾಡಿದ್ರೆ ಅವಾಗ ಸೂಟಿ ಮಾಡಿರ್ತೇನೆ ರೀ. ಅದಕ್ಕೆ ಗಿರಾಕಿಗಳು ಎಲ್ಲೋಗಿರ್ತೇವೆ ಮರ, ಎಷ್ಟು ಮಿಸ್ ಮಾಡ್ಕೊಂತೀವಿ ಅಂತ ಗಿರಾಕಿ ಭಾಳ ಹೇಳ್ತಾರೆ ರೀ. ಏನಂದಾರ ಏನಿಲ್ಲ ಅಂತ ಮುಂದೆ ಹೇಳಾರ, ನೋಡ್ಕೊಂಡು ಬರ್ರಿ. ನೋಡ್ರಿ ಫ್ರೆಂಡ್ಸ್, ಸಂಜೆ ಐದು ಗಂಟೆಗೆ ಅಂಗಡಿಗೆ ಬಂದಿರಿ. ಸಾರಿ, ನಾಲ್ಕುವರೆ ಹಿಂಗೆ ಬರ್ತೀನಿ ರೀ. ಐದು ಗಂಟೆ ನನಗೆ ಚಾ ರೆಡಿ ಆಗುತ್ತೆ. ಇವತ್ತು ಮೋಡ ಆಗಿತ್ತು, ಯಾಕಂದ್ರೆ ಒಂದು ವಾರದಿಂದ ಕಂಟಿನ್ಯೂ ಮಳೆ ಬರತೈತಿ ಬಿಟ್ಟು ಬಿಡ್ದಂಗೆ. ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಬರುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಇದು ಸಂಜೆ ಮುಂದೆ ಒಬ್ಬ ಹುಡುಗ, ನಮ್ಮ ಹುಡುಗ ಹೊಸ ಫೋನ್ ತೊಗೊಂಡಾನ. ಅಣ್ಣ ನೋಡೋನ್ ತಡಿ ನಿಂಗೆ ಯೂಸ್ ಆಗುತ್ತಾನೆ ವಿಡಿಯೋ ಅಂತೇಳಿ ಅವ್ನ ಫೋನ್ಯಾಗ ವಿಡಿಯೋ ಮಾಡ್ಯಾನ ನೋಡ್ರಿ. ಹೊಸ ಮೊಬೈಲ್ ಅವಂದಿದೆ, ಮಸ್ತ್ ಅದ. ಸಂಜೆ ನಮ್ಮ ಅಂಗಡಿ ಹಿಂಗಿರ್ತದ ನೋಡ್ರಿ. ನಮ್ಮ ಚಾ ಅಂಗಡಿ ನೋಡ್ರಿ ಸಂಜೆ ಮುಂದೆ ಹಿಂಗೆಲ್ಲ ಅದ. ಹ್ಞೂ ನಮ್ಗೆ ಅಲ್ಲೇ ತೋರಿಸ್ ನಿಮ್ಗೆ. ಇದು ಚಿಲ್ಲರೆ ಇಡುದ್ರಿ ಈಗ ಅಲ್ಲೇ. ಇದು ನೋಟಿನ ನೋಟ್ ನೋಡ್ರಿ ಎಷ್ಟೊಂದು ಅದಾವ, ಎಲ್ಲ ದೊಡ್ಡ ದೊಡ್ಡ ನೋಟ ಅದ ನೋಡ್ರಿ. ಚಿಲ್ಲರೆ ಅವರ ನಮ್ದು ಇಷ್ಟೇ. ಇಲ್ಲಿ ಮೇಲೆ ನೆದರಾಗ್ಲಿ ನೆದರ ಆಗ್ಬಾರ್ದು ಇಟ್ಟೀನಿ ರೀ. ಒಣಗೈತಿ, ಚೇಂಜ್ ಮಾಡ್ಬೇಕು ರೀ ಇದು. ಪ್ರತಿ ಶುಕ್ರವಾರ ಚೇಂಜ್ ಮಾಡ್ತಿರ್ತೀವಿ. ಖಾಲಿ ಇದ್ದಾಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಲಾಗ್ ಮಾಡೋಣ ಅಂತ ಲಾಗ್ ಮಾಡ್ತಾ ಇರ್ತೇನೆ ರೀ ನಾನು. ಸಂಜೆ ನೋಡ್ರಿ ನಮ್ಮ ಸರ್ಕಲ್ ಮನೆಗಂಡು ಮಳೆ ಬಂತ್ರಿ. ಅಂಗಡಿ ಚಾಲೂ ಮಾಡಿದೆ ರೀ, ರಾಪ್ ರಪ್ ರಪ್ ಮನೆಗಂಡು ಮಳೆ ಬಂತು. ನಮ್ದು ಇದು ಕಿತ್ಕೊಂಡ ಬಂದು ಮ್ಯಾಗಿನ ತಗಡು ನೋಡ್ರಿ. ಮಳೆ ಹತ್ತಾಗಿಂದ ಸ್ವಲ್ಪ ಚಾ ವ್ಯಾಪಾರ ನಮ್ದು ಚಲೋನ ಅದ ರೀ. ಸ್ವಲ್ಪ ಎಲ್ಲ ಚಲೋ ಅಂತ ಚೆನ್ನಾಗೈತೆ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಮಳೆ ಹತ್ತಿದ್ರೆ ನಮ್ಮ ಉತ್ತರ ಕನ್ನಡ ಮಂದಿಗೆ ಚಾ ಬೇಕಲ್ರಿ. ಮಳೆ ಹತ್ತಿದ್ರೂ ಬಿಸಿಲಿದ್ರೆ ಒಟ್ಟು ಅವ್ರು ಚಾ ಕುಡಿಯೋ ಕುಡಿಯ ಕುಡಿಯತ್ತಾರೆ ರೀ. ಆದ್ರೆ ಸ್ವಲ್ಪ ಮಳೆಗಾಲ ಇದ್ರೆ ಹಿಂಗೆ ಮಳೆ ಹತ್ತಾಗ ಜಿಡಿ ಜಿಡಿ ಇರುತ್ತಲ್ರಿ, ಸ್ವಲ್ಪ ಥಂಡಿಗೆ ಜಾಸ್ತಿ ಚಾ ಕುಡಿತಾರೆ. ಈಗ ದೇವ್ರ ಪುಣ್ಯದಿಂದ ಪರವಾಗಿಲ್ಲ ರೀ, ಹದಿನೈದು ಇಪ್ಪತ್ತು ದಿವಸದಿಂದ ಚೆನ್ನಾಗೈತಿ ವ್ಯಾಪಾರ. ಅದೇನೋ ಹೇಳ್ತಾರಲ್ರಿ ಹಿರಿಯರ ಶಾಸ್ತ್ರ, ಮಳೆ ಆದ್ರೆ ಹಾಳಲ್ಲಂತ, ಮನೆ ಮಗ ಉಂಡ ಉಂಡ್ರೆ ಹಾಳಲ್ಲಂತ ಅಂತ ಹೇಳ್ತಾರಲ್ಲ, ಅದೇನೋ ಅಂತಾರೆ, ನಂಗೆ ಹೇಳಕ್ಕೆ ಬರಲಿಲ್ಲ. ಆತ್ರಿ, ಇನ್ನೊಂದು ಅರ್ಧ ಗಂಟೆ ಅಂಗಡಿ ಬಂದ್ ಮಾಡ್ತೇನೆ. ಅಪ್ಪಿ ಚಾ ಹಂಗೆ ಚಲೋ ಆಗೈತೆ?
ಚಾ ಮಸ್ತ್ ಐತಿ ಅಣ್ಣ.
ಕೇಳ್ಸತ್ತಿಲ್ಲ, ಜೋರು ಮಾತಾಡ ಸ್ವಲ್ಪ.
ಮಸ್ತ್ ಐತಣ್ಣ ಚಾ.
ಚಾ ಮಸ್ತ್ ಆಗೈತೆ ಅಣ್ಣ.
ಮಸ್ತ್ ಆಗೈತಿ.
ಹಾ.
ಏನಣ್ಣ, ನೀನ ಒಂದೊಂದು ಸುದ್ದಿ ಮಾಡ್ತಪ್ಪ, ನಿನ್ ಚಾ ಬಿಟ್ಟು ಇರಕ್ ಆಗಂಗಿಲ್ಲ.
ಚಾ ಬಿಟ್ಟು ಹೇಳಕ್ ಆಗಂಗಿಲ್ಲ.
ನೀನ ಒಂದೊಂದು ಸುದ್ದಿ ಮಾಡ್ತಪ್ಪ, ಇಲ್ಲಿ ಒಟ್ಟು ಇಲ್ಲಿ ಬಂದು ಕುಡ್ರೆ ಸಮಾಧಾನ ಆಗುತ್ತೆ.
ಇಲ್ಲಿ ಬಂದು ಕುಡಿದ್ರೆ ಸಮಾಧಾನ ಆಕತ್ತು ಅಣ್ಣ. ಇಲ್ಲಿ
ಏನಂದಪ್ಪಾಜಿ ಮತ್ತೆ?
ಇಲ್ಲಿ ಬಂದು ಕುಡ್ರೆ ಸಮಾಧಾನ ಆಗುತ್ತಣ್ಣ ಚಾ.
ಇಲ್ಲಿ ಬಂದು ಕುಡಿದ್ರೆ ಸಮಾಧಾನ ಆಕತಿ.
ಹಾಂ, ಬೇರೆ ಅಲ್ಲಿ ಕೂಡ ಸಮಾಧಾನ ಆಗಂಗಿಲ್ಲ ಹಂಗೆ.
ಇಲ್ಲ, ಇನ್ನ ಒಂದೊಂದು ನೀನು ಸುದ್ದಿ ಮಾಡ್ತೇನೆ, ನಾವು ಸುದ್ದಿ ಮಾಡಂಗಿಲ್ಲ ನಿನ್ ಚಾ ಅಂಗಡಿ.
ಈಗ ಥಂಡಿ ಒಂದ್ ಐತಿ, ಈಗ ಮಳಿ ಒಂದ್ ಶುರು ಆಗೈತಪ್ಪ, ನೀ ಅಂತ್ರಿ ಅಂಗಡಿನ ಬಂದ್ ಮಾಡ್ತಿ.
ಹಾಂ,
ಏನ್ ನೆನಪಾಕೈತೆ ಗೊತ್ತಿಲ್ಲ, ಚಾ ಮಾತ್ರ ನೆನಪಾಕೈತಿ ಸಾಯಂಕಾಲ ಆಕತ್ಲೆ.
ಏನು
ಅದ್ರಾಗ ನೀ ಸ್ಪೆಷಲಿ ಏನ್ ಚಾ?
ನಿನ್ ಚಾ.
ಚಾ ಅಣ್ಣ.
ಚಾ ಲವರ್ ಅಂತಲೇ ಹೇಳ್ಬೋದ್ರಿ. ಹುಡುಗರು ದಿನ ಯಾರತ್ ಬರ್ತಾವೆ, ಸಂಜೆಗಂತೂ ತಪ್ಸಂಗಿಲ್ಲ.
ಹಾ
ಮತ್ತು ಯಾಕೆ ಸುಟಿ ಮಾಡ್ತೀನಿ ಅಂತಮ್ಮ, ಮನ್ಯಾಗ ಕೆಲಸ ಇರ್ತಾವಲ್ಲಪ್ಪಿ. ನಾನು ಒಬ್ನ ಈ ಹುಡುಗರು ಸಾಲೆ ಮನ್ಯಾಗ ಅದು ಹೆಣ್ಮಕ್ಳು ಟೈಲರ್ ಹಾಕಿ ಕರ್ಕೊಂಡು ಹೋಗೋದಿರ್ತೈತಿ, ಮತ್ತು ಬುಕ್ಸ್ ತರೋದಿರ್ತೈತಿ. ಹಂಗಿದ್ದಾಗ ಸೂಟಿ ಮಾಡಿರ್ತೀನಿ. ಬೇರೆ ಟೈಮ್ ಏನು ಸೂಟಿ ಮಾಡಂಗಿಲ್ಲ.
ಹಾ
Thanks for your support. ಇವರು ದೊಡ್ಡ ಸಪೋರ್ಟ್ರಿ ನಮ್ಗೆ. ಗಿರಾಕಿಗಳ ದೇವ್ರ ಸಮಾನ ಇದ್ದಂಗೆ ನಮಗೆ, ದೇವರ ಸಮಾನ.
ನೀ ಚಾ ಕೊಡ್ತೀಯಲ್ಲ ನೋಡ, ಅದ ದೇವ್ರ ಸಮ. ನೀ ತಂಡ್ಯಾಗ ಚಾ ಕೊಡೋದು ದೇವ್ರ ಸಮ.
ಇಲ್ಲ, ಅದು ಕರೆಕ್ಟ್ ಬಿಡುತ್ತಮ್ಮ. ಒಂದಿನ ತಪ್ಪದಂಗೆ ಬರೋದಿರ್ತೈತಿ.
ಎಲ್ಲಾರು ಬರ್ರಿ, ಟೇಸ್ಟ್ ಮಾಡ್ರಿ ಇಲ್ಲಿ ಒಂದ್ಸಲ ಚಾ.
ಚಾ ಟೇಸ್ಟ್ ಮಾಡ್ರಿ.
ಅಣ್ಣ ಚಾ ಟೇಸ್ಟ್ ಮಾಡ್ರಿ ನೀವು, ಬಿಡಂಗಿಲ್ಲ. ಚಾದ ಅಂಗಡಿ ಪಕ್ಕ ರೀ, ಇದು ಮಾತ್ರ ಪಕ್ಕ.
ಇದು ಮಾತ್ರ ಟೈಮ್ ಒಂಬತ್ತು ರಾತ್ರಿ. ಇವತ್ತು ಜಲ್ದಿನೇ ಬಂದೇನಿ ರೀ. ಕಾಮಿಡಿ ಕೆಳಗತ್ತಿತ್ತು. ಒಂದು ಹತ್ತು ನಿಮಿಷ ನೋಡ್ಕೊಂಡು ಕೂತ್ಕೊಂಡು ನಮ್ಮ ಮೇಡಮ್ ಮಧ್ಯಾಹ್ನದಾಗ ಇವತ್ತು ಕರೆಕ್ಟಾಗಿ ಊಟ ಸರಿಯಾಗಿಲ್ಲ ಅಂಥೇಳಿ <clears throat> ನೋಡ್ರಿ ಚಪಾತಿ ಮಾಡತ್ತಾಳು. ಏನಿಂದಮ್ಮ, ಸಮೋಸನಾ ಚಪಾತಿ?
ಹಂಗ ಇವು ಪದ್ರ ಚಪಾತಿ ಅಲ್ಲ, ಲೇಯರ್ ಚಪಾತಿ, ಮೂರು ಪದ್ರ ಚಪಾತಿ.
ಹ್ಞೂ ಪೇಷಂಟ್ ಐತ್ರಿ ಅದ್ರ ಹುಡುಗಿ ನಡ್ಕೊಂತ ಈಸಾಡ್ಕೊಂತ ಹುಡುಗ್ರು ಕರ್ಕೊಂಡಾಗಲ್ಲ ಅಂಗಡಿ ಕಡೆ ಬಂದಿದ್ರು. ವಾಕಿಂಗ್ ವಾಕಿಂಗನ ತಿನ್ನಕ್ಕೆ ಬಂದಿದ್ರಿ?
ಸ್ನ್ಯಾಕ್ಸ್ ತಿನ್ನಕ್ಕೆ ಬಂದಿದ್ದೆ.
ಸ್ನ್ಯಾಕ್ಸ್ ತಿನ್ನಕ್ಕೆ ಬಂದಿದ್ರಿ. ಮತ್ತು ಇವಂಗೆ ಅಲ್ಲಿ ಕರ್ಕೊಂಡು ಹೋಗಿಲ್ರಿ, ಮನೆ ಶಡೋ ಬಂದಿತ್ತು. ಮಕ್ಕ ನೋಡ್ರಿ ಹಂಗೆ ಮಾಡ್ಕೊಂಡ ಹಿಟ್. ಹ್ಞೂ ಹಂಚ್ಕಾಗಿಟ್ಟು ನೆಲ್ ಬಡ ಬಡ ಮಾಡ.
ಇದು ಲಟ್ಟಸಿಂದ ಒಳಗಡೆ
ಇದೆ ಸಾರು ಎಂಟು ಹಾಕೋನ.
ಆರು.
ಹ್ಞೂ ಸಾಕು. ಆರು ಅಂದ್ರೆ ಡಬಲ್ ಡಬಲ್ ಅದಾರು, ದೊಡ್ಡ ದೊಡ್ಡ ಉಳ್ಳಿ ತೊಗೊಂಡಾಳು.
ಹ್ಞೂ,
ಇಲ್ಲೊಂದು ಬಿದ್ದಿತ್ತು, ಅದನ್ನ ತಗೊಂಡು ಇಲ್ಲಿ ಹಚ್ತೀನಿ.
ಹ್ಞೂ ಇವ್ರು ಹಿಟ್ಟಿನ ಆಟ ಆಡ ಆತಾರ ನೋಡ್ರಿ.
ಇವ್ರ ಹಿಟ್ಟು ಜೊತೆ ಆಟ.
ಹಿಟ್ಟು ತೊಗೊಂತು ಚಪಾತಿ ಹಿಟ್ಟು ಮನಿದ ಗೋಧಿ ಹಿಟ್ಟು ಮನೆ ತಡ್ರಿ. ಇವತ್ತು ಮನ್ಯಾಗ ಹಿಟ್ಟು ಚಪಾತಿ ಭಾರಿ ಹಾಕು, ಹಂಗಾಗಿ ಚಪಾತಿ ಮಾಡತ್ತಾರ ಮೇಡಮ್ ಅವ್ರು.
ನಮ್ಮನೆ ಚಪಾತಿ ಅಂದ್ರೆ ನೀವೆಲ್ಲ ನೋಡಿರಿ, ಚಪಾತಿ ಅಂದ್ರೆ ತಿನ್ನಲ್ಲ ಅಂತಿದ್ದೆ ನಾನು. ಈಗ ಚಪಾತಿ ಅಂದ್ರೆ ಎಲ್ರಿಗೂ ಇಷ್ಟ ಆಗುತ್ತೆ.
ಹ್ಞೂ ಅಲ್ಲತ್ತನು ನಾವು ಬಾಡಿಗೆ ಮನ್ಯಾಗ ಚಪಾತಿ ತಿಂತಿದ್ದಿಲ್ಲ ಅಲ್ಲ, ಭಾಳ ಸ್ವಲ್ಪ ಸ್ವಲ್ಪ ತಿಂತಿದ್ವಿ ಯಾವಾಗಾರ. ಇಲ್ಲಿ ಚಪಾತಿ ಜಾಸ್ತಿ ಉಂಟು ಮನೆ ಬಂದ್ಮೇಲೆ.
ನಂಗಂತೂ ಚಪಾತಿ ಜಾಸ್ತಿ ತಿಂತೀನಿ, ಒಂದ್ ತಿಂತೀನಿ ಒಂದ.
ಇವರಿಬ್ಬರಿಗೆ ಭಾಳ ಇಷ್ಟ ಆಗತ್ತೆ ಚಪಾತಿ.
ಒಂದು ತಿಂತಿ. ಹ್ಞೂ ಮತ್ತು ಮನೆಗೆ ಡಬ್ಬಿ ಕಟ್ಟೋದೈತಲ್ರಿ ಈಗ, ಹಾಗಾಗಿ ಗೋಧಿ ಜಾಸ್ತಿ ಹಾಕ್ಸ್ಕೊಂಬಂದೀನಿ.
ಚಪಾತಿ ಮಾಡಿ.
ಫಸ್ಟ್ ಟೈಮ್ ಅರವತ್ತೈದು ರೂಪಾಯಿನ ಆತು ಬಿಸಿದು. ಹದಿನೈದು ಇಪ್ಪತ್ತು ರೂಪಾಯ್ದಾಗ ಮುಗಿಸ್ಕೊಂಬರ್ತಿದ್ದೀವಿ ನಾವು ಎಲ್ಲ ಸೇರಿ.
ಈಗ ಗಿರಣಿ.
ಹ್ಞೂ ಗಿರಣಿದು ಹತ್ತು ಕೆ ಜಿ ಅದು ಎಲ್ಲ ಮೂರು ಸೇರಿ.
ಹ್ಞೂ
ಮಮ್ಮಿ, ಸೂರ್ಯ.
ಹ್ಞೂ ಓ ಸೂರ್ಯ
ಸೂರ್ಯ.
ತ್ರಿಕೋನ ಮಾಡ್ಬೇಕಿಲ್ಲ ಅದೇನಂದ್ರೆ ಯಾವ ಆ್ಯಂಗಲ್ ಮಾಡೋದು?
ಮಾಡ್ತೀನಿ ಈಗ.
ಹ್ಮ್.
ಟ್ರಯಾಂಗಲ್ ಮಾಡಾಕತ್ನಲ್ಲ.
ಟ್ರೈ ಆ್ಯಂಗಲ್ ಮಾಡ್ಬೇಕಿಲ್ಲ.
ಫಸ್ಟ್ ಈ ಥರ ಲಟ್ಟಿಸಬೇಕಾ,
ಬೀಜ ಮಾನ್ಯ.
ಹ್ಞೂ
ಹಿಂಗೆ ಒಳಗೆ ಸ್ವಲ್ಪ ಇಷ್ಟು ಎಣ್ಣೆ ಹಚ್ಚಿ ಒಳ್ಳೆ
ನಂಗೆ ಶೇಪ್ ರೊಟ್ಟಿ.
ಹಾಂ
ಹಿಂಗೆ ಫೋಲ್ಡ್ ಮಾಡ್ಬೇಕಾ. ಇಲ್ಲೊಂಚೂರು ಎಣ್ಣೆ ಹಚ್ಬೇಕು.
ಮಮ್ಮಿ, ನನ್ನ
ಹಚ್ಚಿ
ಹ್ಞೂ
ಫ್ರೆಂಡ್ ಶೇಪ್.
ಸವರಿ ಇದು ಮಚ್ಚಿ ಇದನ್ನ ಇಲ್ಲಿ ಒತ್ತಿ ಇಡಬೇಕು.
ಹ್ಞೂ ಹ್ಞೂ ಸಮೋಸ ಆತಲ್ಲ, ಸಮೋಸ
ಆಮೇಲೆ ಲಟ್ಟಿಸ್ ಆಮೇಲೆ ಲಟ್ಟಿಸ್ಬೇಕು ಅದನ್ನು.
ಬೀಜ ಮಾನ್ಯ.
ಲಡ್ಸಿದ್ರೆ ಪರೋಟ ಆಗ್ಬಿಡ್ತೈತೆ ಅದು. ಹ್ಞೂ ಪರೋಟ ಟೈಪ ಚಪಾತಿ ಹೋಟೆಲ್ ಏನು ಮಾಡತ್ತಾಳ್ರಿ ಬಿಸಿ ಬಿಸಿದ ಉಣ್ಬೇಕು, ಹಸಿ
ಇನ್ನೊಂದು ಬೀಜ.
ಇಷ್ಟು ಇಷ್ಟು ತಿಂದಿದ್ದು ಹಿಂಗೆ ನೀವು ಪರೋಟ ಆಗಿದ್ವನ ಇಷ್ಟಿಷ್ಟು ಚಪಾತಿ ಆಗಿತ್ತು.
ಭಾಳ ಆಗೈತೆ. ಹೌದಾ? ಹ್ಞೂ ಮತ್ತು ಹಂಗಾಗಿರುತ್ತೆ. ಪದ್ರ ಪದ್ರ ಮೂರು ಮೂರು ಪದ್ರ ನಾಲ್ಕು ನಾಲ್ಕು ಪದ್ರ ಆಗಿರುತ್ತಲ್ಲ ಬಿಸ್ದಂಗೆಲ್ಲ ಅವು.
ಪದ್ರ ಚಪಾತಿ ಪರೋಟ ಅದ ಎಳಿ ಎಳಿ ಬರುತ್ತಾ, ಎಳಿ ಎಳಿ ರೌಂಡ್ ರೌಂಡ್ ಶೇಪ್ ಒಳಗೆ ಎಳಿ ಎಳಿ ಬಿಚ್ಚುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಇದು ಪದ್ರ ಚಪಾತಿನ ಇದು, ಗೊತ್ತಾ?
ಹೌದು ರೀ, ನಮ್ಗೆ ಗೊತ್ತಿದ್ದಿದ್ದಿಲ್ಲ ಬಿಡ್ರಿ.
ಪರೋಟಕ್ಕೆ ಚಪಾತಿ ಪದ್ರ ಚಪಾತಿ ವ್ಯತ್ಯಾಸ ಭಾಳ ಐತಿ.
ಹೌದು ರೀ.
ಹ್ಞೂ
ಇವ.
ಆಯ್ತು ಇಲ್ರಿ, ಊಟ ಮಾಡೋಣ, ಬಡ ಬಡ ಲೇಟ್ ಆಗೈತೆ.
ಹ್ಞೂ.